ಈ 1 ರುಪೀಸ್ ಅಲ್ಲಿ ನಾನು ಇವತ್ತು 1000 ರುಪೀಸ್ ಮಾಡ್ಲಿಕ್ಕೆ ಹೊರಟಿದ್ದೀನಿ. Hi bro, bro, hi brother, hi brother, hi sister, hi sister, hi, hi sister, sister, hi. YouTube channel
ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ನಾವೊಂದು ಚಾಲೆಂಜ್ ಮಾಡಿ ಕೊಡ್ಬೋದಾ? ಪೆನ್ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಗೈಸ್, 1 ರೂಪಾಯಿ ನಾವು ಅವ್ರಿಗೆ ಕೊಡ್ತಾ ಇದ್ದೀನಿ. ಅಲ್ಲ, ನಮ್ದು ಓಕೆ, thank you. 50 rupees ತಗೊಳ್ತಾರಂತೆ. Sister, hi. Hi, hello, ನಮಸ್ತೆ, welcome back to the new video. Welcome to Kirik Camera YouTube channel. ಇವತ್ತು ಒಂದು ಹೊಸ ಲೈವ್ ಚಾಲೆಂಜ್ ಅನ್ನ ತಗೋ ಬಂದಿದ್ದೀವಿ. ಹಾ ಕಿರಣ್, ಏನ್ ಚಾಲೆಂಜ್ ಕೊಡ್ಬೇಕಂತ ಮಾಡ್ಕೊಂಡಿದ್ದಾರೆ?
ಎಸ್ ಬ್ರೋ, ಇವತ್ತು ಒಂದು ಚಾಲೆಂಜ್ ಕೊಡ್ತೀನಿ. ಅದು 2 ಗಂಟೆ ಒಳಗೆ ನೀನು 1 ರೂಪಾಯಿ ತಗೊಂಡು 1000 ಮಾಡುವಂತ ಚಾಲೆಂಜು.
2 ಗಂಟೆನಾ ಅಷ್ಟೇ?
ಹಾ, 2 ಗಂಟೆಯಲ್ಲಿ
ಗೈಸ್, 2 ಗಂಟೆ ಹೇಳ್ತಿದ್ದಾರೆ. 1 ರುಪೀಸ್ ಅಲ್ಲಿ 1000 ರುಪೀಸ್ ಮಾಡ್ಬೇಕು ಅಂತೇಳಿ. ಅಂಡ್ ಚಿಕ್ಕೆ ಹೊಡೆಯೋ ಅಷ್ಟೊತ್ತಲ್ಲಿ ನಾನು ಕಂಪ್ಲೀಟ್ ಮಾಡ್ತೀನಿ.
ಓ, ಭ್ರಮೆ ಭ್ರಮೆ.
ಯಾರ ಕೈಯಲ್ಲೂ 1 ಗಂಟೆಯಲ್ಲಿ 1 ರೂಪಾಯಿ ತಗೊಂಡು 1000 ಮಾಡುವಂಥದ್ದು ಯಾರ ಕೈಯಲ್ಲಿ ಆಗಿಲ್ಲ, ನೋಡೋಣ. ನೀನು 2 ಗಂಟೆ ಟೈಮ್ ಕೊಡ್ತೀನಿ, ನೋಡೋಣ.
ಸೊ ನಾನು ಕಿರಣ್ 2 ಗಂಟೆ ಬೇಡ, ಜಸ್ಟ್ 1 ಅವರ್ನಲ್ಲಿ ಈ ಚಾಲೆಂಜ್ನ ನಾನು ಕಂಪ್ಲೀಟ್ ಮಾಡ್ತೀನಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ಫ್ರೆಂಡ್ಸ್ ಕೇಳಿ, 1 ಅವರ್ ಅಲ್ಲಿ 1000 ಕಂಪ್ಲೀಟ್ ಮಾಡ್ತಾರಂತೆ. ನೀವೇ ಸಾಕ್ಷಿ ಇದಕ್ಕೆ. ಇಲ್ಲ ಅಂದ್ರೆ ಅವ್ರು ಟ್ರೀಟ್ ನನಗೆ ಕೊಡಿಸ್ಬೇಕು, ಓಕೆನಾ?
Okay, let's start the video.
okay, ಇಲ್ಲಿಂದ ನಮ್ ಜರ್ನಿ start ಆಗತ್ತೆ.
And ಈ 1 ರುಪೀಸಲ್ಲಿ ನಾನು ಇವತ್ತು 1000 ರುಪೀಸ್ ಮಾಡ್ಲಿಕ್ಕೆ ಹೊರಟಿದ್ದೀನಿ. ಸೊ ಸ್ಟೇ ಟ್ಯೂನ್ ಗೈಸ್, ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ಕಂಪ್ಲೀಟ್ ಆಗಿ ನೋಡ್ತಾ ಹೋಗಿ. ಬನ್ನಿ ಗೈಸ್, ಈ 1 ರುಪೀಸ್ನಲ್ಲಿ 1000 ರುಪೀಸ್ ಮಾಡುವಂಥ ಚಾಲೆಂಜನ್ನು ಸ್ಟಾರ್ಟ್ ಮಾಡೋಣ.
ಓಕೆ, ನಮ್ ಜೊತೆ ನೀವೆಲ್ರು ಇರಿ.
ಹಾಯ್, ನನ್ನ ಹತ್ರ 1 ರುಪೀಸ್ ಇದೆ, ಏನಾದರೂ ನೀವು ಕೊಡ್ಬೋದಾ? ನಾವೊಂದು ಚಾಲೆಂಜ್ ಮಾಡ್ಕೊಡ್ತಿದ್ದೀವಿ. ಓಕೆ, ನನ್ನ 1 ರುಪೀಸ್ ಇದೆ, ಏನಾದರೂ ಕೊಡ್ಬೋದಾ ನೀವು? ಕೊಡ್ಬೋದಾ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಬ್ರೋ? ನನ್ನ ಹತ್ರ 1 ರುಪೀಸ್ ಇದೆ, ಏನಾದರೂ ಕೊಡ್ಬೋದಾ ನಿಮ್ಮ ಕಡೆಯಿಂದ? 1 ರುಪೀಸಿಗೆ ಎನಿಥಿಂಗ್. ನಾನು ಇವಾಗ 1 ರುಪೀಸಲ್ಲಿ 1000 ರುಪೀಸ್ ಮಾಡುವಂಥ ಚಾಲೆಂಜ್ ತಗೊಂಡಿದ್ದೇನೆ. ಎಸ್, ಓಕೆ, ಏನಾದರೂ ಓಕೆ, ಎನಿಥಿಂಗ್. ಗೈಸ್, ನನಗೆ ಇವಾಗ ಅವರು ಪೆನ್ ಕೊಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಸೊ ನೋಡೋಣ.
ಹೆಸರು ಕೇಳಿ ಬ್ರೋ.
ಎಸ್, ನಿಮ್ಮ ಹೆಸರು? Okay, thank you guys. 1 ರೂಪಾಯಿ ನಾವು ಅವ್ರಿಗೆ ಕೊಡ್ತಾ ಇದ್ದೀನಿ. Thank you. Yes guys, ಇವಾಗ ನನ್ನ ಹತ್ರ ಇವಾಗ ಈ ಪೆನ್ನನ್ನು ಯಾರಿಗಾದ್ರೂ ತಗೊಳ್ತಾರಲ್ಲ ಅಂತ ನೋಡಬೇಕು. ನೋಡೋಣ, ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಲಿಕ್ಕೆ ಇದು ಹೆಜ್ಜೆ ಆಗಿರುತ್ತೆ.
Kirik Camera.
Hi, ಈ ಪೆನ್ ತಗೋಬೋದಾ ನೀವು? ಎಷ್ಟದು? ಎಷ್ಟಕ್ಕಾದ್ರೂ ತಗೋಬೋದಾ? ಎಷ್ಟಕ್ಕಾದ್ರೂ ತಗೋಬೋದು?
Okay, thank you. ನಿಮ್ಮ ಹೆಸರು? ಚಿನ್ಮಯ್ ಅವರು 5 ರುಪೀಸ್ ಕೊಟ್ಟಿದ್ದಾರೆ, ಪೆನ್ ತಗೊಂಡಿದ್ದಾರೆ. ಗೈಸ್, ನೋಡೋಣ ಮತ್ತೆ ಎಲ್ಲಿ ಮತ್ತೆ ಬೇರೆ ಏನಾದರೂ ಐಟಮ್ ಏನಾದರೂ ಸಿಗುತ್ತಾ ಏನು ಅಂತ ಹೇಳಿ. ಇಲ್ಲೇ ಹಾಯ್, ಇರ್ಲಿ ಇರ್ಲಿ, ಬನ್ನಿ. 5 ರುಪೀಸ್ ಬೆಲೆ ಬಾಳುವಂಥದ್ದು ಏನಾದರೂ ನೀವು ಕೊಡ್ಬೋದಾ?
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
Thank you. Time ಓಡ್ತಿದೆ. Okay, ನಾವು ಅಲ್ಲೇ ಹೋಗೋಣ. ನನ್ನ ಹತ್ರ ಇವಾಗ 5 ರುಪೀಸ್ ಕಲೆಕ್ಟ್ ಆಗಿದೆ. ಸೊ ಈ 5 ರುಪೀಸ್ನಲ್ಲಿ ಎಷ್ಟು ಮಾಡ್ಬೋದು ನೋಡೋಣ.
ಗಾಯ್ಸ್, ಹೋಗ್ತಾ ಇದಾರೆ, ನೋಡೋಣ. ಆಟೋ.
ಗೈಸ್, ಇಲ್ಲಿ ಯಾವುದಾದ್ರು ಅಂಗಡಿ ಇದೆ. ಸೊ ಅಂಗಡಿ ಹತ್ರ ಹೋಗಿ 5 ರುಪೀಸಿಗೆ ಏನಾದರೂ ಕೊಡ್ಬೋದಾ ಅಂತ ನೋಡ್ತೀನಿ. ಅಂಕಲ್, 5 ರುಪೀಸ್ಗೆ ಏನಾದರೂ ಕೊಡ್ಬೋದಾ? ಹಾಂ, ಏನಾದರೂ? Thank you. ನಿಮ್ಮ ಹೆಸರು ಅಂಕಲ್? ಅಹಮದ್ ಶರೀಫ್ ಅವರು. ಇಲ್ಲಿ ಅಂಗಡಿಯಲ್ಲಿ ನನಗೆ 5 ರುಪೀಸ್ಗೆ ಒಂದು ಪೇರ್ಲೆ ಹಣ್ಣನ್ನ ತಗೊಳ್ತೀರಾ? ಗೈಸ್, ಈ ವಿಡಿಯೋದಲ್ಲಿ ಬರೋಕ್ಕೆ ತುಂಬಾ ಜನ ಹೆಸಿಟೇಟ್ ಮಾಡ್ಕೋತಿದ್ದಾರೆ. ನಮ್ಮ ಚಾಲೆಂಜು ಇಷ್ಟೊಳಗೆ ಕಂಪ್ಲೀಟ್ ಆಗುತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ, ಬಟ್ ಸೀರಿಯಸ್ಲಿ ಈ ವಿಡಿಯೋನ ಕಂಪ್ಲೀಟ್ ಮಾಡೋಕ್ಕೆ ಟ್ರೈ ಮಾಡೋಣ. ಹಾಯ್ ಸಿಸ್ಟರ್, ಈ ಒಂದು ಪೇರ್ಲೆ ಹಣ್ಣಿದೆ. ಗೈಸ್, ನಾವೊಂದು ಪೇರ್ಲೆ ಹಣ್ಣು ಇದೆ ಇವಾಗ. ಸೊ ಇದನ್ನ ನೀವು ಎಷ್ಟಕ್ಕಾದ್ರೂ ತಗೋಬೋದಾ? 5 ರುಪೀಸ್, 10 ರುಪೀಸ್. ಇವಾಗ ನಾನು 5 ರುಪೀಸ್ ಕೊಟ್ಟು ತಗೊಂಡಿದ್ದೀನಿ. 10 ರುಪೀಸ್ ಏನಾದರೂ, ಎಷ್ಟಾದರೂ ಕೊಡು. 10 ರುಪೀಸ್ ಫೋನ್ಪೇನೂ ಮಾಡ್ಬೋದು. ನೋಡೋಣ. ನಿಮ್ಮ ಹೆಸರು ಸರ್? ಆಕಾಶ್ ಅವರು ಫೋನ್ಪೇ ಮಾಡ್ತಿದ್ದಾರೆ. ಓಕೆ ಗೈಸ್, ಆಕಾಶ್ನವರು 20 ರುಪೀಸ್ ಮಾಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಓಕೆ, ಅಲ್ಲಿ ತೋರಿಸ್ಬೇಕು. ಗೈಸ್, 20 ರುಪೀಸ್ನ ಅವರು ಫೋನ್ಪೇ ಮಾಡಿದ್ದಾರೆ. Thank you guys. ಇವಾಗ ನಮ್ಮ ಹತ್ರ 20 ರುಪೀಸ್ ಇದೆ. ಈಗ ಈ 20 ರುಪೀಸ್ನಲ್ಲಿ ಸಮಥಿಂಗ್ ಬಿಗ್ ಏನಾದರೂ ಮಾಡಬೇಕು. ಸೊ ಬನ್ನಿ, 20 ರುಪೀಸಲ್ಲಿ ಇನ್ನೂ ಏನಾದರೂ ತಗೋಬೋದಾ ಅಂತ ಹೇಳಿ ಟ್ರೈ ಮಾಡೋಣ. ನೋಡೋಣ, ಇಲ್ಲೊಂದು ಇಬ್ಬರು ಸ್ಟೂಡೆಂಟ್ಸ್ಗಳು ಬರ್ತಿದ್ದಾರೆ, ಅವ್ರಿಗೆ ಕೇಳೋಣ ಏನಾದರೂ ಕೊಡ್ಬೋದಾ ಅಥವಾ ಏನಂತ ಹೇಳಿ. ಹಾಯ್ ಬ್ರೋ, ಇವಾಗ ನಾವು 1 ರುಪೀಸ್ನಲ್ಲಿ 1000 ರುಪೀಸ್ ಮಾಡುವಂಥ ಚಾಲೆಂಜ್ ತಗೊಂಡಿದ್ದೀವಿ. ಸೊ ಇವಾಗಲೇ ನಿಮ್ಮ ಹತ್ರ ಏನಾದರೂ ಒಂದು ವರ್ತಬಲ್ ಆಗಿರುವಂಥ ಐಟಮ್ ನಮಗೆ ಕೊಡ್ಬೋದಾ? ಗೈಸ್, ನಿಮ್ಮ ಹೆಸರು? ಅಪ್ಪು ಅಂತ ಹೇಳಿ. ಸೊ ಅವರು ಇವಾಗ ಒಂದು ಪೆನ್ ಕೊಡ್ಲಿಕ್ಕೆ ರೆಡಿ ಆಗಿದ್ದಾರೆ. ನೋಡೋಣ, ಆ ಪೆನ್ನನ್ನು ಅವ್ರ ಕಡೆಯಿಂದ ತಗೊಂತಿದ್ದೀವಿ. ಗೈಸ್, ಅಪ್ಪು ಅವರು ಒಂದು ಪೆನ್ ಕೊಟ್ಟಿದ್ದಾರೆ. Thank you guys. ನನಗೆ ಇವಾಗ ಪೆನ್ ಸಿಕ್ಕಿದೆ. ಸೊ ಇಲ್ಲೊಬ್ರು ಕೆಲವೊಂದು ಸ್ಟೂಡೆಂಟ್ಸ್ಗಳಿದ್ದಾರೆ. ಬ್ರದರ್, ಇವಾಗ ನನ್ನ ಹತ್ರ ಒಂದು ಪೆನ್ ಇದೆ. ಸೊ ಈ ಪೆನ್ನನ್ನ ಈ ಪೆನ್ನಿನ ವರ್ತಬಲ್ 5 ರುಪೀಸ್ ಇದೆ. ಸೊ ಇದಕ್ಕಿಂತ ಜಾಸ್ತಿ ಎಷ್ಟಾದ್ರೂ ಕೊಟ್ಟು ನೀವು ಈ ಪೆನ್ನನ್ನು ಪರ್ಚೇಸ್ ಮಾಡ್ಬೋದಾ? ಎಸ್, ಫೋನ್ ಪೇ ಆದ್ರೂ ಮಾಡ್ಬೋದು. ಈ 30 ರುಪೀಸ್ನಲ್ಲಿ ಏನಾದರೂ ಬರ್ಬೋದಾ ಅಂತ ನಾನು ಯಾವ್ದಾದ್ರು ಶಾಪ್ ಇದೆ ಅಂತ ಹುಡುಕ್ತಾ ಇದ್ದೀನಿ. ಸೊ ಆ ಶಾಪಲ್ಲಿ ಏನಾದರೂ ತಗೋಬೋದಾ ಅನ್ನೋದನ್ನ ನೋಡೋಣ. Guys, ನಾನು ಇವಾಗ ಡೈರಿ ಮಿಲ್ಕ್ ತಗೊಳ್ತಾ ಇದ್ದೀನಿ.
ಹಾ.
Thank you.
ಅಣ್ಣ, 5 ರೂಪಾಯಿ.
ಮುಂದೆ ಯಾರು ಸಿಗ್ತಿಲ್ಲ, ನೋಡ್ತಾ. ಸೊ ನಾನು ಈಗ ಮಾರ್ಕೆಟ್ ರೋಡಲ್ಲಿ ಇದ್ದೀನಿ. ಹಾಯ್ ಬ್ರದರ್, ಡೈರಿ ಮಿಲ್ಕ್ನ ತಗೋಬೋದಾ ನೀವು ಎಷ್ಟಕ್ಕಾದ್ರು? ಗೈಸ್, ಇವಾಗ ತಗೊಳಕ್ಕೆ ಒಪ್ಕೊಂಡಿದ್ದಾರೆ. ಎಷ್ಟಾದ್ರೂ ತಗೋಬೋದು ನೀವು, 1, 2, 3 ಯಾವ್ದಾದ್ರು ತಗೋಬೋದು. ಓಕೆ, ಸೊ ನೀವು 10 ರುಪೀಸ್ ಇದೆ, ಅದು ಎಷ್ಟಾದ್ರೂ ಕೊಡ್ರಿ. ಸರ್, ಫೋನ್ಪೇ ಏನಾದರೂ ಮಾಡ್ಕೊಳ್ಳಿ. ಹ್ಞೂ ಗೈಸ್, ಫೋನ್ಪೇ ಮಾಡೋಕ್ಕೆ ಒಪ್ಕೊಂಡಿದ್ದಾರೆ. ನಿಮ್ಮ ಹೆಸರು ಬ್ರೋ? ಆಕಾಶ್ ಅಂತ. ಆಕಾಶ್ ಅವರು ಇವಾಗ ಫೋನ್ಪೇ ಮಾಡೋಕೆ ಒಪ್ಕೊಂಡಿದ್ದಾರೆ. ಗೈಸ್, ಅವರು 20 ರುಪೀಸ್ನ ಮಾಡಿದ್ದಾರೆ ಒಂದು ಚಾಕ್ಲೇಟಿಗೆ. Thank you bro. ನಮ್ಮದು Kirik Camera ಅಂತ ಯೂಟ್ಯೂಬ್ ಚಾನಲ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಗೈಸ್, ಇನ್ನು ಮುಂದೆ ಹೋಗೋಣ, ಟೈಮ್ ಆಗಲೇ ಓಡ್ತಾ ಇದೆ. ಸೊ ನೋಡೋಣ, ಇಲ್ಲಿ ಯಾರೋ ಸ್ಟೂಡೆಂಟ್ಸ್ಗಳು ಬರ್ತಿದ್ದಾರೆ. ಅದೇ ಸ್ಟೂಡೆಂಟ್ಸ್ಗಳನ್ನು ಟಾರ್ಗೆಟ್ ಮಾಡಿದ್ರೆ ನಮ್ಮ ಟಾರ್ಗೆಟನ್ನು ಬೇಗ ರೀಚ್ ಮಾಡ್ಬೋದು ಅಂತ ನಂಗೆ ಅನ್ಸುತ್ತೆ. ನೋಡೋಣ. ಹಾಯ್, ನಾವು Kirik Camera ಅಂತ ಯೂಟ್ಯೂಬ್ ಚಾನಲ್. ಸೊ ನಮ್ಮ ಹತ್ರ ಡೈರಿ ಮಿಲ್ಕ್ ಇದೆ. ಸೊ ಇದನ್ನ ಎಷ್ಟಕ್ಕಾದ್ರೂ ನೀವು ಪರ್ಚೇಸ್ ಮಾಡ್ಬೋದು. ಹಾಂ, ಎಷ್ಟಕ್ಕಾದ್ರೂ ತಗೋಬೋದು.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
<laughs> ಫ್ರೀಯಾಗಿ ಅಂತಂದ್ರೆ ಗೈಸ್, ಫ್ರೀಯಾಗಿ ಬೇಕಾ? ಹಾಂ
ಇವ್ರು ಬೀದಿ
<laughs> ಇಲ್ಲ, ಆ ಥರದ್ದೇನಿಲ್ಲ. 100%. Okay, okay, thank you. Guys, 50 ರುಪೀಸ್ಗೆ ಎರಡೂ ಚಾಕ್ಲೇಟ್ಗಳನ್ನು ತಗೊಂಡಿದ್ದಾರೆ. ನನ್ನ ಹತ್ರ ಇವಾಗ 70 ರುಪೀಸ್ ಇದೆ. ಸೊ ಈ 70 ರುಪೀಸ್ನಲ್ಲಿ ಏನಾದರೂ ಐಟಮ್ ಸಿಗ್ಬೋದಾ ಅಂತ ಹೇಳಿ ಇಲ್ಲಿ ಯಾವುದಾದ್ರೂ ಅಂಗಡಿಗಳನ್ನು ವಿಚಾರಿಸೋಣ. ಇಲ್ಲೊಂದು ಸ್ಟೇಷ್ನರಿ ಅಂಗಡಿ ಇದೆ, ನೋಡೋಣ ಪೆನ್ ಅಥವಾ ಸಮಥಿಂಗ್ ಏನಾದರೂ ಸಿಗ್ಬೋದಾ ಅಂತ ಹೇಳಿ. ಬ್ರದರ್, 50 ರುಪೀಸಿಂದು ನನಗೆ ಪೆನ್ ಬೇಕು. ಹಾಂ, thank you. Guys, 50 rupees ಕೊಡ್ತಾ ಇದ್ದೀನಿ. Guys, ಇವಾಗ ನಾನು ಪೆನ್ನನ್ನು ಪರ್ಚೇಸ್ ಮಾಡಿದ್ದೀನಿ. ಸೊ ಈ ಪೆನ್ನಲ್ಲಿ ಮತ್ತೆ ಏನಾದರೂ 1000 ರುಪೀಸ್ ಮಾಡ್ಲಿಕ್ಕೆ ಆಗುತ್ತಾ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಹಾಂ, ಹಾಯ್ ಬ್ರದರ್, ಪೆನ್ನನ್ನು ಎಷ್ಟಕ್ಕಾದರೂ ಪರ್ಚೇಸ್ ಮಾಡ್ಬೋದಾ? ಮೂವರು. ಓಕೆ ಗೈಸ್, ಅವರು ಪೆನ್ನನ್ನು ಪರ್ಚೇಸ್ ಮಾಡೋಕ್ಕೆ ಒಪ್ಕೊಂಡಿದ್ದಾರೆ. ಓಕೆ, thank you. ನೀವು ಪೆನ್ ತಗೊಳ್ಳಿ. ಓಕೆ ಗೈಸ್, ಅವರು 10 ರುಪೀಸನ್ನು ಕೊಟ್ಟಿದ್ದಾರೆ ಒಂದು ಪೆನ್ನಿಗೆ. ಸೊ ಗೈಸ್, ಬನ್ನಿ ಮತ್ತೆ ಮುಂದೆ ಹೋಗ್ತಾ ಹೋಗೋಣ. ಬ್ರದರ್ ಹಾಯ್, Kirik Camera ಅಂತ ಯೂಟ್ಯೂಬ್ ಚಾನಲ್. ನಿಮ್ಮ ಹೆಸರು? ಸಂದೀಪ್. ನಿಮ್ಮ ಹೆಸರು? ಸೊ ಇಬ್ಬರು ಸಂದೀಪ್ ಸಂದೀಪ್ ಸಿಕ್ಕಿದ್ದಾರೆ. ಸೊ ಗೈಸ್, ಅವ್ರನ್ನ ಒಂದು ಪೆನ್ ತಗೊಳಕ್ಕೆ ರೆಡಿ ಆಗಿದ್ದಾರೆ. ತಗೊಳ್ಳಿ.
ಚೇಂಜ್ ಗೈಸ್, ಅವ್ರ ಹತ್ರ ಚೇಂಜ್ ಇಲ್ಲ ಅಂತೇಳಿ 20 ರುಪೀಸ್ ಕೊಟ್ಟಿದ್ದಾರೆ. Thank you. Okay okay, ಇನ್ನೊಂದು ಪೆನ್ ಕೇಳ್ತಿದ್ದಾರೆ. Thank you bro, subscribe ಮಾಡ್ಕೊಳ್ಳಿ. ಹಾಂ ಓಕೆ ಗೈಸ್, ಕಷ್ಟ ಆಗ್ತಿದೆ ಇನ್ನೂ 4 ಪೆನ್ ಕೊಡೋದು. ಆ್ಯಂಡ್ ತುಂಬ ಕಷ್ಟಪಡ್ತಿದ್ದೀವಿ. ಲೈಕ್ ಮಾಡೋದನ್ನು ಮರಿಬೇಡಿ and share. Hi brother, thank you. ನಿಮ್ಮ ಹೆಸರು? Okay, thank you. ನಮ್ಮ ವಿಡಿಯೋನ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, Kirik Camera. Okay ಹಾಂ ಗೈಸ್, ಈಗ ನನ್ನ ಹತ್ರ ಇನ್ನೂ 2 ಪೆನ್ಗಳು ಉಳ್ಕೊಂಡಿದ್ದಾವೆ. ಹಾಂ ಸಿಸ್ಟರ್, ಸಿಸ್ಟರ್ ಹಾಯ್, ಒಂದು ನಿಮಿಷ. ನಮ್ಮದು Kirik Camera ಅಂತ ಹೇಳಿ ಯೂಟ್ಯೂಬ್ ಚಾನಲ್. ಮೇ ಬಿ ಅವರಿಗೆ ಇಂಟ್ರೆಸ್ಟ್ ಇಲ್ಲ ಅನ್ಕೋತೀನಿ. ಸೊ ಟೈಮ್ ಓಡ್ತಾ ಇದೆ, ಬಟ್ ಆದ್ರೆ ನಾವು ಇಲ್ಲಿ ಟೈಮ್ ವೇಸ್ಟ್ ಅನ್ನ ಮಾಡೋ ಹಾಗಿಲ್ಲ. ಗೈಸ್, ಮತ್ತೆ ರಿಟರ್ನ್ ಬಂದಿದ್ದಾರೆ.
ಹಣ ಬಂದ, ಹಣ ಬಂದ, ಹಣ ಬಂದ.
ಕ್ವಶನ್ಸ್ ಇಲ್ಲ ಇಲ್ಲಿ, ಕ್ವಶನ್ಸ್ ಇಲ್ಲ. 1 ರುಪೀಸ್ನಲ್ಲಿ 1000 ರುಪೀಸ್ ಮಾಡುವಂಥ ಚಾಲೆಂಜ್ ಅನ್ನ ತಗೊಂಡಿದ್ದೀವಿ. ಅಂಡ್ ಫೈನಲಿ ಆ ಅಮೌಂಟ್ ಅನ್ನ ನಾವು ಒಳ್ಳೆ ಗುಡ್ ಪರ್ಪಸ್ಗೆ ಯೂಸ್ ಮಾಡ್ತಾ ಹೋಗ್ತೀವಿ. ಸೊ ನನ್ನ ಹತ್ರ 2 ಪೆನ್ ಇದೆ, ನೀವು ಪರ್ಚೇಸ್ ಮಾಡ್ಬೋದಾ?
ಎಷ್ಟಕ್ಕೆ?
ಎಷ್ಟು ರೂಪಾಯಿ?
50.
Okay, thank you guys. ನಿಮ್ಮ ಹೆಸರು?
ಸಹನ.
Kirik Camera ಅಂತೇಳಿ ಯೂಟ್ಯೂಬ್ ಚಾನಲ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you brother. Hi. So ನನ್ನ ಹತ್ರ ಒಂದು ಪೆನ್ ಇದೆ, ಪರ್ಚೇಸ್ ಮಾಡ್ಬೋದಾ? ಎಷ್ಟು ರೂಪಾಯಿ? ಓಕೆ ಓಕೆ, ನಿಮ್ಮ ಹೆಸರು? ಓಕೆ, ನಿಮ್ಮ ಹೆಸರು? ಭರತ್ ಅಂತ ಹೇಳಿ ಅವರು 15 ರುಪೀಸ್ ಕೊಟ್ಟಿದ್ದಾರೆ, ಬಟ್ ಪೆನ್ ತಗೊಂಡಿಲ್ಲ. Thank you, thank you, thank you brother. Okay, ಇಲ್ಲೊಬ್ರು ಸಿಕ್ಕಿದ್ದಾರೆ. Hi brother. So ನನ್ನ ಹತ್ರ ಒಂದು ಪೆನ್ ಇದೆ, ಪರ್ಚೇಸ್ ಮಾಡ್ಬೋದಾ? ಎಷ್ಟು ರೂಪಾಯಿ? ಗೈಸ್, ಅವರು 20 ರುಪೀಸ್ಗೆ ಪೆನ್ನನ್ನು ತಗೊಳಕ್ಕೆ ರೆಡಿ ಆಗಿದ್ದಾರೆ. Thank you brother. Kirik Camera ಅಂತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಅವ್ರ ಇರುವಂಥ ಎಲ್ಲ ಪೆನ್ಗಳು ಕೂಡ ಆಲ್ರೆಡಿ ಕಂಪ್ಲೀಟ್ ಆಯಿತು. ಸೊ ಈಗ ಮತ್ತೆ ಹೊಸ ಐಟಮ್ನ ನಾನು ತಗೋಬೇಕು. ಸೊ ಹೊಸ ಐಟಮ್ ಎಲ್ಲಿ ಸಿಗುತ್ತೆ ನೋಡೋಣ. ಗೈಸ್, ನಾನು ಇವಾಗ ಬೇಕ್ರಿ ಹತ್ರ ಬಂದಿದ್ದೀನಿ. ಸೊ ಬೇಕ್ರಿಲಿ ಏನಾದರೂ ನಮಗೆ ಇರೋಂಥ ಐಟಮ್ಸ್ಗಳು ಸಿಗ್ಬೋದಾ ಅಂತ ನೋಡೋಣ. 100 ರುಪೀಸಿಂದ complete order and small investment. Dairy Milk chocolates 5 5 10 ರುಪೀಸಿಂದ. Thank you guys. ನನ್ನ ಹತ್ರ ಇವಾಗ ಟೋಟಲ್ 100 ರುಪೀಸ್ನ ಕಂಪ್ಲೀಟ್ ಚಾಕ್ಲೇಟ್ಸ್ ಇದ್ದಾವೆ. ಸೊ ನಾನು ಮತ್ತೆ ಅದೇ ಪ್ಲೇಸಲ್ಲಿ ಹೋಗ್ತಿದ್ದೀನಿ. ಎಷ್ಟು ಜನ ಇದನ್ನು ಪರ್ಚೇಸ್ ಮಾಡ್ತಾರೆ ಅಂತ. ಹಾಯ್ ಬ್ರದರ್, ಏನಾದರೂ? Okay, thank you guys. ಅವರು ಬೇಡ ಅಂದರು. ಸೊ ನನ್ನ ಹತ್ರ ಚಾಕ್ಲೇಟ್ಸ್ಗಳಿದ್ದಾವೆ ಇವಾಗ. ಸೊ ನೀವು ಚಾಕ್ಲೇಟ್ಸ್ಗಳನ್ನು ಕಂಪ್ಲೀಟ್ ತಗೋತೀರಾ ಅಥವಾ ಎಷ್ಟಾದರೂ?
ತಗೋಬೇಕಂತ ಇರಲಿಲ್ಲ, ತಗೊಂಡು ಒಂದು ತಗೊಳ್ತಾರಾ? Thank you. So first chocolate ಹೋಗಿದೆ ಗೈಸ್, 20 ರುಪೀಸ್ ಕೊಟ್ಟಿದ್ದಾರೆ. Thank you. So ಇದರಲ್ಲಿ ನೀವು ಚಾಕ್ಲೇಟ್ಗಳನ್ನು ತಗೋಬೋದಾ? 10 ರುಪೀಸೇ ಕೊಡ್ತೀರಾ? ಓಕೆ ಗೈಸ್, ಅವ್ರು 10 ರುಪೀಸಿಗೆ 10 ರುಪೀಸನ್ನೇ ಕೊಟ್ಟಿದ್ದಾರೆ. ಬಟ್ ಟೈಮ್ ಆಗ್ತಿರೋದ್ರಿಂದ ತುಂಬ ಕಷ್ಟ ಆಗ್ತದೆ. ಸೊ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ನಾ ಅಥವಾ ಏನು ಅನ್ನೋದನ್ನೇ ಸ್ವಲ್ಪ ನನಗೆ ಡೌಟ್ ಆಗ್ತಿದೆ. ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು ಆ್ಯಕ್ಚುಲಿ, ಕಡಿಮೆ ಇನ್ವೆಸ್ಟ್ಮೆಂಟಲ್ಲೇ ನಾನು ಸ್ವಲ್ಪ ಜಾಸ್ತಿ ಹೈ ರಿಟರ್ನ್ಸ್ಗಳನ್ನು ತೆಗಿಬೇಕಿತ್ತು. ಬಟ್ ಬ್ರೋ ಹಾಯ್, ಈಗ ನಮ್ಮ ಹತ್ರ ಎರಡು ಡೈರಿ ಮಿಲ್ಕ್ ಚಾಕ್ಲೇಟ್ಗಳು ಉಳ್ಕೊಂಡಿದ್ದಾವೆ ಫೈನಲಿ. ಸೊ ತಗೋಬೋದಾ? ಫೋನ್ಪೇ ಆದರೂ ಓಕೆ. ಓಕೆ ಗೈಸ್, ಅವರು ಫೈನಲಿ ತಗೊಳ್ಲಿಕ್ಕೆ ರೆಡಿ ಆಗಿದ್ದಾರೆ. ಬ್ರೋ ಎಷ್ಟು ಹಾಕಿದ್ರಿ? 20. Thank you brother. So guys, ಅವರು 20 ರುಪೀಸ್ ಹಾಕಿದ್ದಾರೆ. Hi brother. Guys, ಅವರು ತಗೊಳಕ್ಕೆ ರೆಡಿ ಆಗಿದ್ದಾರೆ. Thank you. Kirik Camera ಅಂತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಹೆಸರು? ವಿಶ್ವ. ವಿಶ್ವ ಅಂತ ಹೇಳಿ. ಬನ್ನಿ. Hi brother. Guys, ಅವರು ಚಾಕ್ಲೇಟನ್ನು ತಗೊಳಕ್ಕೆ ರೆಡಿ ಆಗಿದ್ದಾರೆ. ನೀವು ಎಷ್ಟಾದರೂ ಮಾಡ್ಬೋದು ಸರ್. ಟೈಮ್ ಆಗ್ತಿದೆ ಗೈಸ್. 20 ರುಪೀಸ್ ಕೊಟ್ಟಿದ್ದಾರೆ. Thank you, thank you guys. Brother hi. Guys, ಅವರು ಚಾಕ್ಲೇಟ್ ತಗೊಳಕ್ಕೆ ರೆಡಿ ಆಗಿದ್ದಾರೆ. ಈ ಚಾಲೆಂಜ್ ಕಂಪ್ಲೀಟ್ ಆಗುವಷ್ಟೊತ್ತಿಗೆ. ಎಷ್ಟು ಇದು? 10 ರುಪೀಸ್ ಚಾಕ್ಲೇಟ್ ಇದೆ, ಎಷ್ಟಾದರೂ ಕೊಡಿ ಪರವಾಗಿಲ್ಲ. ಗೈಸ್, ಅವರು 7 ರುಪೀಸನ್ನು ಕೊಟ್ಟಿದ್ದಾರೆ. It's okay, ಪರವಾಗಿಲ್ಲ. 3 ರುಪೀಸ್ ಕ್ಲಾಸ್ ಇರೋದ್ರಿಂದ ಪರವಾಗಿಲ್ಲ. ಬಂದರೆ ಇಲ್ಲೊಬ್ರು ಸ್ಟೂಡೆಂಟ್ಸ್ಗಳು ಬರ್ತಿದ್ದಾರೆ, ಬನ್ನಿ ನೋಡೋಣ. Hi brother. Hi sister. ನಮ್ಮದು Kirik Camera ಅಂತ ಯೂಟ್ಯೂಬ್ ಚಾನಲ್ ಇದೆ. ನಾವು ಓಕೆ, thank you. Busy ಇದ್ದಾರಂತೆ, ಪರವಾಗಿಲ್ಲ. ಎಲ್ಲರೂ ಒಂದೇ ಥರ ಇರ್ಬೇಕಲ್ಲ brother. Hi hi sister. Hello sister. Hi. Hello sister. Hi. So ಇವಾಗ ನಮ್ಮ ಹತ್ರ ಇಷ್ಟು ಫೈನಲಿ ಇಷ್ಟು ಉಳ್ಕೊಂಡಿದ್ದಾವೆ ಚಾಕ್ಲೇಟ್ಸ್ಗಳನ್ನ. ಸೊ ಒಂದು ಚಾಕ್ಲೇಟ್ಗೆ 10 ರುಪೀಸ್ ಇದೆ. ಸೊ ಅದಕ್ಕಿಂತ ಎಷ್ಟಾದರೂ ಕೊಟ್ಟು ನೀವು ಅದನ್ನು ಪರ್ಚೇಸ್ ಮಾಡಬೇಕು. ಗೈಸ್, 50 ರುಪೀಸ್ ಕೊಟ್ಟಿದ್ದಾರೆ. ತುಂಬ ಕೈಂಡ್ ಹಾರ್ಟೆಡ್ ಅನಿಸುತ್ತೆ. ಗೈಸ್, ಅವರು 10 ರುಪೀಸಿಗೆ 10 ರುಪೀಸನ್ನೇ ಕೊಟ್ಟಿದ್ದಾರೆ. Okay, thank you. Almost time ಆಗಿ. ಹಾಯ್ ಬ್ರದರ್. 1 ಅವರಿಂದ ತಿರುಗಾಡಿ ತಿರುಗಾಡಿ ತುಂಬ. ಹಾಂ, ಇದು ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಗೈಸ್. ಕಂಪ್ಲೀಟ್ ಚಾಕ್ಲೇಟನ್ನು 50 ರುಪೀಸ್ ತಗೊಳ್ತಾರಂತೆ ಗೈಸ್. ಇವಾಗ ಫೈನಲಿ ನಮ್ಮ ಹತ್ರ ಇರುವಂಥ ಎಲ್ಲ ಚಾಕ್ಲೇಟ್ಸ್ ಕೂಡ ಖಾಲಿ ಆಗಿದ್ದಾವೆ. ಎಷ್ಟಾಯ್ತು? 120 ರುಪೀಸ್. ಬ್ರದರ್ ಎಷ್ಟು ತಗೊಳ್ತೀರಾ?
Thank you guys. ಅವರು ಎರಡು ಚಾಕ್ಲೇಟ್ಗಳನ್ನು ತಗೊಂಡು 50 ರುಪೀಸ್ ಕೊಟ್ಟಿದ್ದಾರೆ. Thank you sir, thank you. So ಮುಂದೆ ಹೋಗೋಣ ಗೈಸ್. ಇಲ್ಲೊಬ್ರು ಸ್ಟೂಡೆಂಟ್ಸ್ಗಳು ಬರ್ತಿದ್ದಾರೆ, ಕೇಳೋಣ ಅವರಿಗೆ. ಹಾಯ್, ಹಲೋ ಹಲೋ, ನಮ್ಮದು Kirik Camera. ಗೈಸ್, ಅವರು ತುಂಬ ಹೆಸಿಟೇಟ್ ಮಾಡಿಕೊಂಡ್ರು, ಪರವಾಗಿಲ್ಲ, ಮತ್ತೆ ಟೈಮ್ ಕಡಿಮೆ ಇರೋದ್ರಿಂದ ಮುಂದೆ ಹೋಗೋಣ. Hi brother, hi. Kirik Camera ಅಂತ ಯೂಟ್ಯೂಬ್ ಚಾನಲ್ ಇದೆ. ಸೊ ನೀವು ಇದನ್ನು ತಗೋಬೋದಾ? ಇದೊಂದು ಬಿಸ್ಕೆಟ್. ಸೊ ಎಷ್ಟಕ್ಕಾದ್ರೂ ನೀವು ತಗೋ. Okay, thank you guys. ಅವ್ರದ್ದು ತಗೊಂಡಿದ್ದಾರೆ. Hi sisters, hi guys. ಮಾತಾಡ್ಸೋಕ್ಕೆ ಹಿಂದೆ ಮುಂದೆ ನೋಡಲ್ಲ, ಮಾತಾಡ್ಸೋಕ್ಕೆ ಹಿಂದೆ ಮುಂದೆ ಹೋಗ್ತಾರೆ. ನೋಡೋಣ ಇದು ಇಲ್ಲೇನಾದ್ರೂ ಸಿಗ್ಬೋದಾ ಅಂತೇಳಿ. ಸಿಸ್ಟರ್ ಹಾಯ್, ನಮ್ಮದು ಯೂಟ್ಯೂಬ್ ಚಾನಲ್.
ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಮಾತೇ ಆಡ್ತಿಲ್ಲ ಒಟ್ಟಲ್ಲಿ. ಹಾಯ್ ಬ್ರದರ್, ಹಾಯ್. ನಮ್ದು Kirik Camera ಅಂತ ಯೂಟ್ಯೂಬ್ ಚಾನಲ್ ಇದೆ. ನಾವು ಒಂದು ಚಾಲೆಂಜ್ ಮಾಡ್ತಿದ್ದೀವಿ, 1 ರುಪೀಸ್ನಲ್ಲಿ 1000 ರುಪೀಸ್ ಮಾಡುವಂಥ ಚಾಲೆಂಜು. ಸೊ ನಮ್ಮ ಹತ್ರ ಒಂದು ಈ ಚಾಕ್ಲೇಟ್ ಇದೆ, ತಗೋಬೋದಾ? ಹಾಂ, ಸೊ ಇದು 10 ರುಪೀಸ್ ಇದೆ, ಅದ್ರ ಮೇಲೆ ನೀವು ಎಷ್ಟಾದ್ರೂ ಕೊಡ್ತಾವೆ.
ಎಷ್ಟಾಗುತ್ತೆ?
Thank you, subscribe ಮಾಡ್ಕೊಳ್ಳಿ ಗೈಸ್. ಅವರು 20 ರುಪೀಸನ್ನು ಕೊಟ್ಟಿದ್ದಾರೆ. ನೋಡೋಣ ಮತ್ತೆ ಮುಂದೆ. ಹಾಯ್, ನಾವು Kirik Camera ಯೂಟ್ಯೂಬ್ ಚಾನಲ್ ಇದ್ದ. ಸೊ ನಾವು
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಓಕೆ ಗೈಸ್, ಅವರು ಯಾರೂ ಮಾತಾಡ್ತಾ ಇಲ್ಲ ನೋಡಿ, ಪರವಾಗಿಲ್ಲ. ಸೊ ಹಾಯ್, ತುಂಬ ಜನ ಹೆಸಿಟೇಟ್ ಮಾಡ್ಕೋತಾ ಇರ್ತಾರೆ ಮಾತಾಡೋಕ್ಕೆ, no problem brother. Hi. So ಈ ಚಾಕ್ಲೇಟನ್ನು ತಗೋಬೋದಾ? ಎಷ್ಟಕ್ಕಾದ್ರೂ 10 ರುಪೀಸಿಗೆ ನಾವು ತಗೊಂಡಿದ್ದೀವಿ, ಅದ್ರ ಮೇಲೆ ಎಷ್ಟಕ್ಕಾದ್ರೂ ಕೊಟ್ಟು ನೀವು ತಗೋ. ಎಷ್ಟು ತಗೊಳ್ತೀರಾ? 20. ಗೈಸ್, ಅವರು 20 ರುಪೀಸ್ ಕೊಟ್ಟರು. ಸೊ ಅದಕ್ಕೆ ಚೇಂಜ್ ಕೂಡ ಕೊಟ್ಟೆ. ಲಾಸ್ಟ್ ಇನ್ನು ಬೇಗ ಬೇಗ ಚಾಲೆಂಜ್ ಕಂಪ್ಲೀಟ್ ಮಾಡ್ಬೋದು. ಹಾಯ್ ಬ್ರದರ್, Kirik Camera ಅಂತೇಳಿ ಯೂಟ್ಯೂಬ್ ಚಾನಲ್, ಮಾತಾಡ್ಬೋದಾ? ಆಯ್ತು ಆಯ್ತು ಆಯ್ತು. ಹಾಯ್ ಸಿಸ್ಟರ್, 1 ರುಪೀಸಿಂದ 1000 ರುಪೀಸ್ ಮಾಡುವಂಥ ಚಾಲೆಂಜ್ ತಗೊಂಡಿದ್ದೀವಿ. ಸೊ ಈ ಚಾಕ್ಲೇಟನ್ನು ತಗೋಬೋದಾ? ಎಷ್ಟಕ್ಕಾದ್ರು? ನಮ್ಮದು ನಾವು 10 ರುಪೀಸ್ ಕೊಟ್ಟು ತಗೊಂಡಿದ್ದೀವಿ, ನೀವು ಎಷ್ಟು ರುಪಾದ್ರೂ ತಗೋ. ಗೈಸ್, ಅವರು 20 ರುಪೀಸನ್ನು ಕೊಟ್ಟು ಒಂದು ಚಾಕ್ಲೇಟ್ ಬಾಕ್ಸನ್ನು ತಗೊಂಡ್ರು. ಇನ್ನು ಹಾಯ್ ಸಿಸ್ಟರ್, ಹಾಯ್,
ನಾನು ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್ ಅಲ್ಲಿ ಇದ್ದೀನಿ. ನನಗೆ ಆಗ್ತಾ ಇಲ್ಲ ಇರಕ್ಕೆ ಒಂಥರ.
ಮಾತಾಡ್ಬೋದಾ? ಓಕೆ. ಎಷ್ಟು ಆಲ್ಮೋಸ್ಟ್ ಟೈಮ್ ಯಾವ ಥರ ಆಗ್ಲಿಕ್ಕೆ ಬಂತು ಅಂತಂದರೆ, ಹಾಯ್ ಬ್ರದರ್, ನಮ್ಮ ಹತ್ರ ಚಾಕ್ಲೇಟ್ಸ್ಗಳಿದ್ದಾವೆ, ಪರ್ಚೇಸ್ ಮಾಡ್ಬೋದಾ?
ಎಷ್ಟು?
ಎಲ್ಲ 10 10 ರುಪೀಸ್ ಇದೆ. ಎಷ್ಟು ಅದ್ರ ಮೇಲೆ ಎಷ್ಟಾದ್ರೂ ಕೊಟ್ಟು ತಗೋ. Okay, thank you brother. Hi, ನಮ್ಮ Kirik Camera ಅಂತ ಯೂಟ್ಯೂಬ್ ಚಾನಲ್ ಇದೆ. ಸೊ 10 ರುಪೀಸ್ ತೊಗೊಂಡಿದ್ದೀವಿ, ಅದ್ರ ಮೇಲೆ ಎಷ್ಟಾದ್ರೂ ಕೊಟ್ಟು ತಗೋ. Thank you brother. Okay, thank you guys. ಅವರು 20 ರುಪೀಸನ್ನು ಪೇ ಮಾಡಿದ್ದಾರೆ. ಸಿಸ್ಟರ್, ಹಾಂ, ತಗೊಳ್ತೀರಾ ಚಾಕ್ಲೇಟ್ನ? ಸೊ ಅದಕ್ಕೆ 10 ರುಪೀಸ್ ಇದೆ, ಅದಕ್ಕೆ ಅದ್ರ ಮೇಲೆ ಎಷ್ಟು ಬೇಕಾದ್ರೂ ನೀವು ಕೊಡ್ಬೋದು.
ನಾವು ಕೊಡ್ಬೇಕಾ?
Guys, ಅವ್ರು ಕೊಡ್ಬೇಕಂತ ಕೇಳ್ತಿದ್ದಾರೆ. ಹೌದು, 20 ರುಪೀಸ್ ಕೊಟ್ಟಿದ್ದಾರೆ. Thank you, thank you. Hi brothers, hi. ಈ ಚಾಕ್ಲೇಟನ್ನು ಎಷ್ಟಕ್ಕಾದ್ರೂ ನೀವು ತಗೋಬೋದಾ? ಎಸ್ ಗೈಸ್, ತಗೊಳ್ತೀರಾ? ಗೈಸ್, ಅವರು 20 ರುಪೀಸಿಗೆ ಚಾಕ್ಲೇಟನ್ನು ತಗೊಳಕ್ ರೆಡಿ. ಹಾಂ, ಮಾತಾಡ್ಸೋಣ. ಬ್ರದರ್ ಹಾಯ್, ಬರ್ರಿ, 1-2 ಮಿನಿಟ್ಸ್. ಓಕೆ ಗೈಸ್, ಅವ್ರು ಮಾತಾಡ್ಸ್ಲಿಕ್ಕೆ ಹಿಂದೆ ಮುಂದೆ ಹೆಸಿಟೇಟ್ ಮಾಡ್ಕೋತಾರೆ. ಬಟ್ 1 ರುಪೀಸಲ್ಲಿ 1000 ರುಪೀಸ್ನ ಕಂಪ್ಲೀಟ್ ಮಾಡಬೇಕು 1 ಅವರ್ನಲ್ಲಿ. 10 ರುಪೀಸ್ ಇದೆ. ಸೊ ಅದ್ರ ಮೇಲೆ ಎಷ್ಟಾದ್ರೂ ಕೊಟ್ಟು ನೀವು ಪರ್ಚೇಸ್ ಮಾಡಿ. ಅಂತ ತಗೊಳ್ತೀರಾ, ಎರಡು ತಗೊಳ್ತೀರಾ? ಓಕೆ ಗೈಸ್, ಅವರು 40 ರುಪೀಸ್ ಕೊಟ್ಟು ಒಂದು ಚಾಕ್ಲೇಟನ್ನು ತಗೊಂಡಿದ್ದಾರೆ. ಬ್ರದರ್ ಹಾಯ್, ಬನ್ನಿ, ಮಾತಾಡ್ಬೋದಾ? ಗೈಸ್, ಕೆಲವೊಬ್ರು ಮಾತಾಡ್ತಾರೆ, ಕೆಲವೊಬ್ರು ಮಾತಾಡಲ್ಲ. ಆದ್ರೂ ಕೂಡ ನಮ್ಮ ಚಾಲೆಂಜನ್ನ ಕಂಪ್ಲೀಟ್ ಮಾಡಲೇಬೇಕು. ಇದು ನಮ್ಮ ಚಾಲೆಂಜ್. ಓಕೆ, ಹಾಂ, 2 ನಿಮಿಷ ಮಾತಾಡ್ಬೋದಾ? Kirik Camera ಅಂತೇಳಿ ಯೂಟ್ಯೂಬ್ ಚಾನಲ್ ನಮ್ಮದು. ಇದು ಚಾಕ್ಲೇಟ್ ಪ್ರೈಸು 10 ರುಪೀಸ್ ಇದೆ. ಇದ್ರ ಮೇಲೆ ಎಷ್ಟಾದರೂ ಕೊಟ್ಟು ನೀವು ತಗೋಬೋದಾ?
10 ರುಪೀಸ್ ಮೇಲೆ ಕೊಡ್ಬೇಕಾ?
ಹಾಂ, ಇದು 10 ರುಪೀಸ್.
ಅಂಥದ್ದೇನು ಕ್ವಾಲಿಟೀಸ್ ಇದೆ?
ಆ ಥರ ಏನಿಲ್ಲ, ನಾವು ಒಟ್ಟಲ್ಲಿ 1000 ರುಪೀಸ್ ಮಾಡ್ಬೇಕು. Thank you. ನಿಮ್ಮ ಟೈಮ್ ಆಗ್ತಾ ಬಂತು ಅಂತಂದರೆ 1 ಅವರ್ ನಾವು ಚಾಲೆಂಜ್ ತೊಗೊಂಡಿದ್ವಿ. 1 ಅವರ್ ಮೇಲೆ 10 ಮಿನಿಟ್ಸ್ ಜಾಸ್ತಿನೇ ಆಗೈತೆ. ಸೊ ಈಗ ಕೌಂಟ್ ಮಾಡೋಣ ನಮ್ಮ ಹತ್ರ ಎಷ್ಟಾಗಿದೆ ಅಂತ. ಆ್ಯಂಡ್ ಈ ಚಾಲೆಂಜಲ್ಲಿ ನನ್ನ ಜೊತೆ ನನ್ನ ತಮ್ಮ ಕೊನೆವರೆಗೂ ಇದ್ದ, ಸನೇ ಇಟ್ಕೊಂಡು ಚೆಕ್ ಮಾಡೋಣ ಕಲೆಕ್ಟ್ ಆಗಿದೆ ಅನ್ನೋದನ್ನು ಚೆಕ್ ಮಾಡೋ ಅಂಥ ಟೈಮು. ಸೊ ಇಷ್ಟು ಅಮೌಂಟ್ ಕಲೆಕ್ಟ್ ಆಗಿದೆ. ಸೊ
ಬ್ರೋ, 1 ಅವರ್ ಅಲ್ಲಿ 1000 ಕಲೆಕ್ಟ್ ಮಾಡ್ದ.
1000 ಕಲೆಕ್ಟ್ ಮಾಡಿದ್ದನೋ ಇಲ್ಲ ಗೊತ್ತಿಲ್ಲ, ಬಟ್ 1000 ರುಪೀಸಿಗೆ ಸಿಗುವಂಥ ಎಕ್ಸ್ಪೀರಿಯನ್ಸ್ ನನಗೆ ಈ ವಿಡಿಯೋದಲ್ಲಿ ಸಿಕ್ತು ಇದರಲ್ಲಿ ಕಂಪ್ಲೀಟ್ ಆಗಿ.
ಫ್ರೆಂಡ್ಸ್, ನಾನು ಹೇಳಿರ್ಲಿಲ್ವಾ 1 ಗಂಟೆಲಿ 1000 ಅದು ಆಗದೆ ಇರೋ ಮಾತು. ನಾನು ಅದಕ್ಕೆ 2 ಅವರ್ಸ್ ಕೊಟ್ಟಿದ್ದೆ. 1 ಅವರ್ ಆಲ್ರೆಡಿ ಟೈಮ್ ಆಗಿದೆ. ನೋಡೋಣ ಎಷ್ಟು ಕಲೆಕ್ಟ್ ಮಾಡಿದಾನೆ ಅಣ್ಣ ಅಂತ. Okay bro,
Okay, so
300 plus
310 plus ಫೋನ್ಪೇಯಲ್ಲಿ 50 rupees, 360 ರುಪೀಸನ್ನು ನಾವು 1 ಅವರ್ನಲ್ಲಿ ಚಾಲೆಂಜನ್ನು ಕಂಪ್ಲೀಟ್ ಮಾಡಿದ್ದೀವಿ.
16.
ತುಂಬ ನೀಡಿ ಇರುವಂಥ ಪರ್ಸನಿಗೆ ಈ ಅಮೌಂಟನ್ನು ಪೇ ಮಾಡ್ತೀವಿ ನಾವು.
ಓಕೆ ಫ್ರೆಂಡ್ಸ್, ಇವತ್ತು ಆಲ್ರೆಡಿ ಚಾಲೆಂಜ್ನ ಕಂಪ್ಲೀಟ್ ಮಾಡಿದ್ದಾರೆ. ಬಟ್ ನಾನು ಕೊಟ್ಟಿರುವಂತ ಚಾಲೆಂಜ್ ಅಲ್ಲಿ ಅಣ್ಣ ಸೋತಿದ್ದಾರೆ. Okay, thank you.
ಗೈಸ್, ನಾವು ನೆನ್ನೆ ಕಲೆಕ್ಟ್ ಮಾಡಿದಂಥ ಟೋಟಲ್ ಅಮೌಂಟು 442 ರೂಪಾಯಿ ಆಗಿತ್ತು. ಸೊ ಕಲೆಕ್ಟ್ ಆಗಿರುವಂಥ ಈ 442 ರೂಪಾಯಲ್ಲಿ ಏನಾದರೂ ಪರ್ಚೇಸ್ ಮಾಡೋಕ್ಕಾಗುತ್ತಾ ಅಂತ ನೋಡೋಣ. ಏನು ಪರ್ಚೇಸ್ ಮಾಡೋಣ ಅಂತೇಳಿ ಅಂಗಡಿಗೆ ಹೋಗಿ ನೋಡೋಣ. ನಾವಿವಾಗ ಶಿಕಾರಿಪುರದ ಸರ್ಕಲ್ನ ಒಂದು ಅಂಗಡಿಲಿದ್ದೀವಿ. ಸೊ ಇಲ್ಲಿ ಬಂದು ಒಂದು ಬುಕ್ಕು ಅಥವಾ ಬ್ಯಾಗು ಅಥವಾ ಏನಾದರೂ ಎಜುಕೇಷನ್ಗೆ ರಿಲೇಟೆಡ್ ಆಗಿರುವಂಥದ್ದನ್ನು ನಾವು ಕೊಡಬೇಕು ಅಂತೇಳಿ ಅಂದ್ಕೊಂಡಿದ್ದೀವಿ. ತುಂಬ ನೀಡಿ ಇರುವಂಥ ಸ್ಟೂಡೆಂಟ್ಸ್ಗಳಿಗೆ ಈ ಅಮೌಂಟನ್ನು ಇನ್ವೆಸ್ಟ್ ಮಾಡ್ತಿದ್ದೀವಿ. ಸೊ ಬನ್ನಿ. ಈಗ ಅಂಬೆ ಭವಾನಿ ಸ್ಟೋರಲ್ಲಿ ಇದ್ದೀನಿ, ಸ್ಟೇಷನರಿ ಸ್ಟೋರಲ್ಲಿ. ಇಡೀ ಶಿಕಾರಿಪುರದಲ್ಲಿ ಹೋಲ್ಸೇಲ್ ಸ್ಟೋರ್ ಅಂತ. ಸೊ ಇಲ್ಲಿ ನೀವು ಬಂದ್ರೆ ತುಂಬಾ ಅಂದ್ರೆ ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ ನಿಮಗೆ ಎಲ್ಲ ಸ್ಟಡಿ ಮೆಟೀರಿಯಲ್ಸ್ಗಳು ನಿಮಗೆ ಸಿಗ್ತವೆ. ಸೊ ನಾವಿಲ್ಲಿ ಸ್ಟೂಡೆಂಟ್ಗಳಿಗೆ ಕೊಡ್ಲಿಕ್ಕೆ ಅಂತ ಹೇಳಿ ನಮಗೇನು 442 ರೂಪಾಯಿ ಕಲೆಕ್ಟ್ ಆಗಿತ್ತು. ಅದ್ರ ಜೊತೆಗೆ ಇನ್ನೂ 500 ಅನ್ನ ಸೇರಿಸಿ ಟೋಟಲ್ ಇಷ್ಟು ಐಟಮ್ಗಳನ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಸೊ ಪರ್ಚೇಸ್ ಅಲ್ಲಿ ಒಂದು 10 ಬುಕ್ಸ್ ಗಳನ್ನ ತಗೊಂಡಿದ್ದೀನಿ, 2 ಸೆಟ್ಸ್ ಪೆನ್ಸಿಲ್ಸ್ ಗಳನ್ನ ಅಂಡ್ ಮತ್ತೆ 2 ಸೆಟ್ಸ್ ಪೆನ್ ಅನ್ನ ಪ್ಯಾಕ್ ನ ತಗೊಂಡಿದ್ದೀನಿ, ಹಾಗೆ ಎರೇಸರು, ಶಾರ್ಪ್ನರು, ಹಾಗೆ ಅದ್ರ ಜೊತೆಗೆ ಒಂದು ಬ್ಯಾಗ್ ಕೂಡ ಪರ್ಚೇಸ್ ಮಾಡಿದ್ದೀನಿ. ಸೊ ತುಂಬಾ ನೀಡ್ ಇರುವಂತ ಸ್ಟೂಡೆಂಟ್ಗಳಿಗೆ ಇದನ್ನ ಇವತ್ತು ಕೊಡ್ತಾ ಇದ್ದೀವಿ. ಸೊ ಇಲ್ಲಿ ಏನು ಅಂಬೆಭವಾನಿ ಸ್ಟೇಷನರಿ ಸ್ಟೋರ್ ಕಡೆಯಿಂದ ಅವ್ರ ಕಡೆಯಿಂದ ಇನ್ನೊಂದು ಗಿಫ್ಟ್ ಕೂಡ ಕೊಟ್ಟಿದ್ದಾರೆ. ಸೊ ನಿಮಗೆ ಏನಾದರೂ ಶಿಕಾರಿಪುರದಲ್ಲಿ ಒಂದು ಒಳ್ಳೆ ಸ್ಟೋರಿಗೆ ವಿಸಿಟ್ ಮಾಡಬೇಕು ಅಂತಂದ್ರೆ ಸೊ ಅಂಬೆಭವಾನಿ ಸ್ಟೇಷನರಿ ಸ್ಟೋರಿಗೆ ವಿಸಿಟ್ ಮಾಡಿ. MS road near Canara bank ಬಂದ್ರೆ ಪಕ್ಕದಲ್ಲೇ ಬೇಕರಿ ಇದೆ, ಜಯಶ್ರೀ ಟಾಕೀಸ್ ನ ಪಕ್ಕದಲ್ಲೇ. ಸೊ ಇಲ್ಲಿ ಬಂದ್ರೆ ನಿಮಗೆ ತುಂಬಾ ಕಡಿಮೆ ಪ್ರೈಸ್ ಅಲ್ಲಿ ಸಿಗುತ್ತೆ. ಒಂದ್ಸಲ ವಿಸಿಟ್ ಮಾಡಿ. Thank you. Bill ಕೊಡ್ತೀರಾ? ಹಂಗೆ ಬರ್ಕೊಡಿ, ಬರ್ಕೊಡಿ. ಟೋಟಲ್ ಎಷ್ಟು ಕಾಸ್ಟ್ ಗೈಸ್? ನಮ್ಮ ಟೋಟಲ್ ಕಾಸ್ಟ್ ಬಂದ್ಬಿಟ್ಟು ನೀವು ನೋಡ್ತಿದ್ದೀರಾ 830 ರುಪೀಸ್ ಆಗಿದೆ. ಸೊ ಇಷ್ಟು ಐಟಮ್ ಕೂಡ ನಾವು ಇಲ್ಲೇ ಪರ್ಚೇಸ್ ಮಾಡಿದ್ದೀವಿ. ಒಂದ್ಸಲ ಇಲ್ಲಿ ವಿಸಿಟ್ ಮಾಡಿ. ಸೊ ಬನ್ನಿ. Thank you. ನಾವು ಇವಾಗ ಐಟಮ್ಗಳನ್ನ ತಗೊಂಡು ಮುಂದೆ ಹೋಗ್ತಿದ್ದೀವಿ. ಸೊ ಈಗ ಸ್ಕೂಲ್ ಕಡೆ ಹೋಗಿ ಸ್ಕೂಲ್ ಹತ್ರನೇ ನಾವು ನಿಮಗೆ ಸಿಗ್ತೀವಿ. ಹಾಂ
ತುಂಬಾ ಬಡತನದಲ್ಲಿ ಹಿಂದುಳಿದಿದ್ದಂತ ಈ ಮಕ್ಕಳಿಗೆ ನಾವೇನಾದ್ರೂ ಒಂದು ನೆನಪಿನ ಒಂದು ಕಾಣಿಕೆಯನ್ನು ಕೊಡಬೇಕು ಅಂತೇಳಿ ಈ ಮಕ್ಕಳನ್ನು ಆಯ್ಕೆ ಮಾಡಿ ಕೊಟ್ಟಿದ್ದೀವಿ. ಹಾಗಾಗಿ ಆ ಮಕ್ಕಳಿಗೆ ಅವರು ಈ ಕಿರು ಕಾಣಿಕೆಯನ್ನು ಅವರು ನೀಡ್ತಾ ಇದ್ದಾರೆ.
ಸರ್ ಬನ್ನಿ.
ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಹಾಗೆ ಇನ್ನೊಬ್ಬ ವಿದ್ಯಾರ್ಥಿ ನಿಮ್ಗೆ ಈ ಸಹಾಯವನ್ನು ನೀಡ್ತಾ.
ಮತ್ತೆ ಏನಾದರೂ ನಿನಗೇನು ಏನು ಅನ್ನಿಸ್ತು?
ಚೆನ್ನಾಗಿ ಅನ್ನಿಸ್ತು.
ಖುಷಿ ಆಯ್ತಾ? ಓಕೆ. ನಮ್ಮ ಹುಡುಗಂಗೆ ಖುಷಿ ಆಗಿತ್ತಂತೆ. ಗೈಸ್, ಇದೇ ಥರ ತುಂಬಾ ಸಪೋರ್ಟ್ಗಳನ್ನು ನಿಮ್ಮಿಂದ ನಮಗೆ ಬೇಕು. ನೆಕ್ಸ್ಟ್ ಏನಾಗ್ಬೇಕಂತ ಇದೆಯಾ?
ಪೊಲೀಸ್.
ಹಾಂ, ಪೊಲೀಸ್ ಆಗ್ಬೇಕಂತ ಇದೆಯಾ? ಚಪ್ಪಾಳೆ ಹೊಡೀರಿ ಇಲ್ಲ.
ಪೊಲೀಸ್ ಆಗೇ ಬರಬೇಕು, ಆಯ್ತಾ? ಬಾಪ್ಪ, ನಿಮ್ಮ ಹೆಸರು?
ಶ್ರಾವ್ಯ.
ಶ್ರಾವ್ಯನಾ? ನೀವೇನಾಗ್ಬೇಕಂತ ಇದ್ದೀರಾ?
ಟೀಚರ್.
ಟೀಚರ್. ಯಾವ ಟೀಚರು? ಯಾವ ಟೀಚರ್? ಯಾವ ಸಬ್ಜೆಕ್ಟ್ ಟೀಚರ್? ಯಾವ ಸಬ್ಜೆಕ್ಟ್ ನಿಮಗೆ ತುಂಬ ಇಷ್ಟ?
ಗಣಿತ.
ಗಣಿತ ಟೀಚರ್ ಆಗ್ಬೇಕಾ? ಗುಡ್. ಇವರು ನೆಕ್ಸ್ಟ್ ದೊಡ್ಡ ಗಣಿತ ಟೀಚರ್ ಆಗ್ತಾರೆ. ಇವ್ರಿಗೆ ಚಪ್ಪಾಳೆ ಹೊಡೀರಿ. ಚೆನ್ನಾಗಿ ಓದ್ಬೇಕು. ಬಾಯ್. ಬಾಯ್.
ಇವತ್ತು ನಾವು ಚಾಲೆಂಜ್ ಮಾಡಿರೋದನ್ನ ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದೀವಿ. ಸೊ ನಮ್ಮ ಸ್ಟೂಡೆಂಟ್ಸ್ಗಳು ತುಂಬ ಖುಷಿಯಾಗಿದ್ದಾರೆ. ಆ್ಯಂಡ್ ನಿಮ್ಮ ಸಪೋರ್ಟು ಹೀಗೆ ಇರಲಿ ನಮಗೆ. ಆ್ಯಂಡ್ ನೀವು ಬೇಗ ಬೇಗ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಯೂಟ್ಯೂಬ್ ಚಾನಲ್ಗೆ, ಬೇಗ Kirik Camera ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.